Hello, hi and welcome back to my channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಎಲ್ರಿಗೂ ಸಹ ವಿನಾಯಕ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ಚೌತಿ ಅಂತ ನಮ್ಮ ಸೈಡ್, ಮಂಗಳೂರು ಸೈಡ್ ಹೇಳ್ತೇವೆ. ಸೊ ಚೌತಿ ಅಂತ ಮನೆಯಲ್ಲಿ ಮೋದಕ ಮಾಡಿದ್ದೆ. ಸೊ ಆ ರೆಸಿಪಿ ಹೇಗೆ ಮಾಡೋದು ಅಂತ ನೋಡಿ ಬರುವ. ಹಾಗಾದರೆ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡುವ. ಸೊ ಫಸ್ಟಿಗೆ ನಾನಿಲ್ಲಿ ಒಂದು ಪ್ಯಾನ್ಗೆ ಒಂದು ಗ್ಲಾಸಷ್ಟು ನೀರು ಹಾಕಿಕೊಳ್ತಾ ಇದ್ದೇನೆ. ಒಂದು ಗ್ಲಾಸ್ ಸಾಕಾಗ್ತದೆ, ಆಯಿತಾ? ಜಾಸ್ತಿ ಬೇಡ, ಯಾಕಂದರೆ ಹಿಟ್ಟು ನೀರಾಗಬಾರ್ದಲ್ಲ, ಅದಕ್ಕೋಸ್ಕರ. ಇದನ್ನು ಸ್ವಲ್ಪ ಬಿಸಿಗಿಡುವ, ಅಂದರೆ ಒಂದು ಸ್ವಲ್ಪ ಕುದಿ ಬರ್ತಾ ಇರುವಾಗ ಒಂದು ಸ್ಪೂನಷ್ಟು ತುಪ್ಪ ಹಾಕಿಕೊಳ್ತಾ ಇದ್ದೇನೆ ನಾನು. ಎಣ್ಣೆ ಸಹ ಹಾಕಿಕೊಳ್ಬೋದು, ಬಟ್ ಸ್ವಲ್ಪ ಫ್ಲೇವರ್ ಇರಲಿ ಅಂತ ನಾನು ತುಪ್ಪ ಆ್ಯಡ್ ಮಾಡಿಕೊಳ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ಇಲ್ಲಿ ಇನ್ನೊಂದು ಪ್ಯಾನ್ಗೆ 1.5 ಕಪ್ಪಷ್ಟು ಅಕ್ಕಿ ಹುಡಿ ಹಾಕಿಕೊಳ್ತಾ ಇದ್ದೇನೆ. ಗೋಧಿ ಹಿಟ್ಟಲ್ಲಿ ಕೂಡ ಮಾಡಿಕೊಳ್ಬೋದು ಇದು. ನಾನು ಅಕ್ಕಿ ಹಿಟ್ಟಲ್ಲಿ, ಅಂದರೆ ಸ್ಟೀಮ್ಡ್ ಮೋದಕ ಮಾಡುವ ಅಂತ ನಾನು ಅಕ್ಕಿ ಹಿಟ್ಟು ಯೂಸ್ ಮಾಡಿದ್ದೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾನು ಆಗಲೇ ತುಪ್ಪದ ನೀರು ರೆಡಿ ಮಾಡಿಟ್ಟಿದ್ದೆ ನೋಡಿ, ಅದನ್ನು ಸ್ವಲ್ಪ ಸ್ವಲ್ಪ ನೋಡ್ತಾ ಹಾಕಿಕೊಳ್ತಾ ಹೋಗಿ, ಆಯಿತಾ? ನೀರು ಉಳಿದ್ರೂ ತೊಂದರೆ ಇಲ್ಲ, ನಮಗೆ ನೆಕ್ಸ್ಟ್ ಡೇ ಯೂಸ್ ಆಗ್ತದೆ ಅದು. ಸೊ ಹೀಗೆ ಹಿಟ್ಟನ್ನು ಚಂದ ಕಲಿಸ್ತಾ ಹೋಗಿ, ತುಂಬ ನೀರಾಗಬಾರ್ದು, ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿದರೆ ಸಾಕಾಗ್ತದೆ ನೋಡಿ. ಈ ಥರ ಇಷ್ಟು ಹದ ಬಂದರೆ ಸಾಕು. ಇನ್ನುಂಟಲ್ಲ, ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕಿಕೊಳ್ತಾ ಇದ್ದೇನೆ, ಆಯಿತಾ? ಅಂದರೆ ನಮಗೀಗ ಈ ಮೋದಕ ಮಾಡುವಾಗ ಆ ಶೇಪ್ ಕರೆಕ್ಟಾಗಿ ಬರಬೇಕು ಅಂತ, ಇದು ಹಿಟ್ಟು ಕೂಡ ಒಳ್ಳೆ ಹದಕ್ಕೆ ಬರಬೇಕು ಅಂತ ನಾನು ಎಣ್ಣೆ ಹಾಕಿಕೊಂಡು ಒಂದು 10 ಮಿನಿಟ್ಸ್ ಹಾಗೆ ರೆಸ್ಟಿಂಗಿಗೆ ಬಿಡ್ತಾ ಇದ್ದೇನೆ. ಸೊ ಇಷ್ಟರಲ್ಲಿ ಇದು ರೆಸ್ಟ್ ಆಗುವ ಟೈಮಲ್ಲೇ ನಾನು ನೆಕ್ಸ್ಟ್ ಬೆಲ್ಲದ ಪಾಕ, ಅಂದರೆ ಬೆಲ್ಲ ಮತ್ತು ಕಾಯಿ ಪಾಕ ರೆಡಿ ಮಾಡಿಕೊಳ್ಳೋದು. ಸೊ ಆಗ ತುಪ್ಪದ ನೀರು ನೋಡಿ ಉಳಿದಿತ್ತಲ್ಲ ಸ್ವಲ್ಪ, ಅದಕ್ಕೆ ನಾನು ಬೆಲ್ಲ ಹಾಕಿಕೊಳ್ತಾ ಇದ್ದೇನೆ. ಸೊ ಇದನ್ನು ಚೆಂದ ಒಂದು ಪಾಕ ಬರುವವರೆಗೆ ಕುದಿ ಬರಿಸ್ಬೇಕು. ಇದು ಕುದಿ ಬಂದ ಮೇಲೆ ನಾನಿಲ್ಲಿ 1 ಕಪ್ಪಷ್ಟು ಕಾಯಿ ತುರಿ ಹಾಕಿಕೊಳ್ತಾ ಇದ್ದೇನೆ, ಆಯಿತಾ? ಕೊಬ್ಬರಿ ತುರಿ ಸಹ ಹಾಕಿಕೊಳ್ಬೋದು, ಕಾಯಿ ತುರಿ ಕೂಡ ಹಾಕಿಕೊಳ್ಬೋದು. ಸೊ ಇದನ್ನು ಚೆಂದ ಮಿಕ್ಸ್ ಮಾಡಿಕೊಳ್ಳುವ. ಇದು ಒಳ್ಳೆ ಪಾಕ ಬಂದ ಮೇಲೆ ಇದಕ್ಕೆ ನಾನು ಸ್ವಲ್ಪ ಬಿಳಿ ಎಳ್ಳು ಹಾಕಿಕೊಳ್ತಾ ಇದ್ದೇನೆ. ಕಪ್ಪು ಎಳ್ಳು ಕೂಡ ಹಾಕ್ಬೋದು, ಅಥವಾ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಇದ್ದರೆ ಪಿಸ್ತಾ, ಬಾದಾಮ್ ಯಾವುದಿದ್ರೂ ಕೂಡ ಅದನ್ನು ಕಟ್ ಮಾಡಿಕೊಂಡು ಸಣ್ಣ ಪೀಸಾಗಿ ಅದನ್ನು ಕೂಡ ಹಾಕಿಕೊಳ್ಬೋದು, ಟೇಸ್ಟ್ ಒಳ್ಳೆ ಬರ್ತದೆ. ಸೊ ಇದಿಷ್ಟು ರೆಡಿ ಆಯಿತು. ಇನ್ನು ನಾನಾಗಲೇ ಅಕ್ಕಿ ಹಿಟ್ಟು ರೆಡಿ ಮಾಡಿಟ್ಟಿದ್ದೆ ನೋಡಿ, ಅದು ಕೂಡ ಕರೆಕ್ಟಾಗಿ ಬಂದಿದೆ ಹದ. ಇನ್ನು ನಾವು ಮೋದಕ ರೆಡಿ ಮಾಡಿಕೊಳ್ಳುವ. ಇಲ್ಲಿ ನಾನೊಂದು ಕಪ್ಪಲ್ಲಿ ಎಣ್ಣೆ ಕೂಡ ತೆಗೆದಿಟ್ಟಿದ್ದೇನೆ. ಈ ಮೋದಕದ ಅಚ್ಚು ಉಂಟು ನೋಡಿ, ಅದಕ್ಕೆ ಫಸ್ಟ್ ಎಣ್ಣೆ ಹಾಕಿಕೊಳ್ಬೇಕು. ಯಾಕಂದರೆ ಹಿಟ್ಟು ಅಂಟಿಕೊಳ್ಳುವುದಿಲ್ಲ, ನೀವು ಅದನ್ನು ಸ್ಪ್ರೆಡ್ ಮಾಡುವಾಗ ಕೈಯಲ್ಲೇ ಬರ್ತದೆ. ಸೊ ಅದಕ್ಕೋಸ್ಕರ ಚಂದ ಇದಕ್ಕೆ ಎಣ್ಣೆ ಹಾಕಿಕೊಳ್ತಾ ಇದ್ದೇನೆ ನಾನು ಫಸ್ಟ್. ಸೊ ನೆಕ್ಸ್ಟ್ ಇದನ್ನು ಆಚೆ, ಅಂದರೆ ಎರಡು ಸೈಡ್ ಇದೆ ನೋಡಿ, ಅದನ್ನು ಜಾಯಿನ್ ಮಾಡಿ ಇದರ ಒಳಗೆ ಹಿಟ್ಟು ಹಾಕಿಕೊಳ್ಳೋದು. ತುಂಬ ಸ್ಟಾರ್ಟಿಂಗ್ಗೆ ತುಂಬ ಹಿಟ್ಟು ಹಾಕಿಕೊಳ್ಳೋದು ಬೇಡ. ಸೊ <clears throat> ಇದನ್ನು ಹಾಕಿಕೊಂಡು ಚಂದ ಇದಕ್ಕೆ ಸ್ಪ್ರೆಡ್ ಮಾಡ್ತಾ ಹೋಗುವ. ಎಣ್ಣೆ ಪಸೆ ಇರೋದ್ರಿಂದ ಹಿಟ್ಟು ನಮಗೆ ಕೈಗೆ ಕೂಡ ಅಂಟಿಕೊಳ್ಳೋದಿಲ್ಲ, ಚಂದ ನೋಡಿ ಶೇಪ್ ಬರ್ತದೆ. ಸೊ ಹೀಗೆ ಚಂದ ಸ್ಪ್ರೆಡ್ ಮಾಡ್ತಾ ಹೋಗಿ ಒಂದೇ ಬೆರಳಲ್ಲಿ, ಎಲ್ಲಿಯಾದರೂ ಗ್ಯಾಪ್ ಇದ್ದರೆ ಅದನ್ನು ಕೂಡ ಫಿಲ್ ಮಾಡ್ತಾ ಹೋಗಿ.
ಸೊ ಪರ್ಫೆಕ್ಟಾಗಿ ಬಂದಿದೆ ಇದು. ಸೊ ನೆಕ್ಸ್ಟ್ ಇನ್ನುಂಟಲ್ಲ, ಇದಕ್ಕೆ ನಾನು ಆಗಲೇ ಹೂರಣ ರೆಡಿ ಮಾಡಿಟ್ಟಿದ್ದೆ ನೋಡಿ, ಕಾಯಿ ಬೆಲ್ಲದು, ಅದನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ಹಾಕಿದರೆ ಸಾಕು, ತುಂಬ ಹಾಕೋದು ಬೇಡ. ನೋಡಿ, ಇದನ್ನು ಕೂಡ ಚಂದ ಸ್ಪ್ರೆಡ್ ಮಾಡಿಕೊಂಡು ಇನ್ನು ಈ ಓಪನ್ ಇದಿದೆ ನೋಡಿ, ಅದನ್ನು ಫಿಲ್ ಮಾಡಿಕೊಳ್ಳುವ. ಸೊ ಇದನ್ನು ಕಂಪ್ಲೀಟಾಗಿ ಕ್ಲೋಸ್ ಮಾಡಿಕೊಳ್ಬೇಕು, ಎಲ್ಲಿ ಸಹ ಗ್ಯಾಪ್ ಬಿಡಬಾರ್ದು, ಯಾಕಂದರೆ ಹೂರಣ ಹೊರಗೆ ಬರಬಾರ್ದು. ಸೊ ಅದಕ್ಕೋಸ್ಕರ ಚಂದ ಇದನ್ನು ಫಿಲ್ ಮಾಡಿಕೊಳ್ಳುವ. ಸೊ ನೆಕ್ಸ್ಟ್ ಇದನ್ನು ಚಂದ ಪ್ರೆಸ್ ಮಾಡಿ ಓಪನ್ ಮಾಡಿದರೆ ಉಂಟಲ್ಲ ನೋಡಿ, ಎಷ್ಟು ಚಂದ ಬಂದಿದೆ ಅಲ್ಲ ಮೋದಕ. ಸೊ ಗೋಧಿ ಹಿಟ್ಟಲ್ಲಿ ನಾನು ಆಗಲೇ ಹೇಳಿದಾಗೆ ಅದರಲ್ಲಿ ಸಹ ಮಾಡ್ಬೋದು. ಅದು ಅಂದರೆ ನೀವು ಫ್ರೈ ಮಾಡ್ಬೋದು, ಫ್ರೈಡ್ ಮೋದಕ. ಇದು ಸ್ಟೀಮ್ಡ್ ಮೋದಕ. ಇದನ್ನು ನೀವು ಇದರಲ್ಲಿ ಸ್ಟೀಮಲ್ಲಿ ಬೇಯಿಸುವಂಥದ್ದು. ಗೋಧಿ ಹಿಟ್ಟಲ್ಲಿ ಮಾಡಿದರೆ ನೀವು ಎಣ್ಣೆಯಲ್ಲಿ ಹುರಿದುಕೊಂಡು ತಿನ್ಬೋದು, ಅದು ಕೂಡ ಒಳ್ಳೆಯದಾಗ್ತದೆ. ಸೊ ನೋಡಿ, ನಾನು ಎಲ್ಲ ಮೋದಕ ಒಟ್ಟು 9 ಆಗಿದೆ, ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ತುಂಬ ಚೆಂದ ಉಂಟು ನೋಡಲಿಕ್ಕೆ. ಸೊ ಗಣಪತಿಗೆ ತುಂಬ ಇಷ್ಟವಾದಂಥ ಒಂದು ತಿಂಡಿ ಅಲ್ವಾ ಇದು. ಸೊ ಅದಕ್ಕೋಸ್ಕರ ನಾನು ಇವತ್ತು ಹಬ್ಬ ಅಂತ ಮಾಡಿದ್ದೆ ಮನೆಯಲ್ಲಿ. ಸೊ ನಿಮ್ಮ ಜೊತೆನೂ ಶೇರ್ ಮಾಡುವಂತ ಆಯಿತು ನನಗೆ. ಇನ್ನು ಇದಕ್ಕೆ ಉಂಟಲ್ಲ ಕೇಸರಿ ಇಟ್ಟುಕೊಳ್ತಾ ಇದ್ದೇನೆ ಆಯಿತಾ. ಸೊ ಯಾಕಂದರೆ ಇದು ಸ್ಟೀಮಲ್ಲಿ ಬೇಯುವಾಗ ಕೇಸರಿ ಅದರ ಕಲರ್ ಕೂಡ ಬಿಡ್ತದೆ, ಒಳ್ಳೆ ಫ್ಲೇವರ್ ಸಿಗ್ತದೆ, ಅಲ್ಲದೆ ಗಾರ್ನಿಷ್ಗೂ ಕೂಡ ತುಂಬ ಒಳ್ಳೆಯದಾಗ್ತದೆ. ಸೊ ಇದು ಆಪ್ಷನಲ್, ಬೇಡ ಅಂತ ಇದ್ದರೆ ಬಿಡ್ಬೋದು, ಏನು ತೊಂದರೆ ಇಲ್ಲ. ಇನ್ನುಂಟಲ್ಲ, ನಾನಿಲ್ಲಿ ಇಡ್ಲಿ ಬೇಯಿಸುವ ಪಾತ್ರೆ ಉಂಟಲ್ಲ, ಅದಕ್ಕೆ ಎಣ್ಣೆ ಹಾಕಿಕೊಳ್ತಾ ಇದ್ದೇನೆ. ಬಾಳೆ ಎಲೆ ಇದ್ದರೆ ಅದನ್ನು ಸಹ ಯೂಸ್ ಮಾಡಿಕೊಳ್ಬೋದು. ಸೊ ಎಲೆ ಇಲ್ಲ ಅಂತ ನಾನಿಲ್ಲಿ ಅಂದರೆ ಇದು ಅಂಟಿಕೊಳ್ಬಾರ್ದಲ್ಲ, ಅದಕ್ಕೋಸ್ಕರ ಎಣ್ಣೆ ಒರೆಸಿಕೊಳ್ತಾ ಇದ್ದೇನೆ. ಸೊ ಎಲ್ಲ ಮೋದಕ ಅದರಲ್ಲಿ ಇಟ್ಟುಕೊಳ್ಳೋದು. ಸೊ ಒಂದ್ಸಲ ಮನೇಲಿ ಟ್ರೈ ಮಾಡಿ, ತುಂಬ ಈಸಿ ಇದೆ ಇದು. ಈಗೆಲ್ಲ ಅಂದರೆ ತುಂಬ ವೆರೈಟೀಸ್ ಆಫ್ ಮೋದಕ ಬರ್ತದೆ. ಈ ಮಾವಿನ ಹಣ್ಣಿಂದ ಮಾಡಿದ್ದು ಅಥವಾ ಕೋವಾ, ರಸ್ಮಲೈ ಮೋದಕ, ಈ ಥರ ತುಂಬ ಮೋದಕಗಳು ಬಂದಿದೆ. ಸೊ ಇದು ಹೆಲ್ದಿ ಆಗಿರಲಿಂದ ಸಿಂಪಲ್ ಆಗಿ ಆ್ಯಕ್ಚುಯಲ್ ಮೋದಕ ಇದೆ. ಈ ಅಕ್ಕಿ ಹಿಟ್ಟು ಯೂಸ್ ಮಾಡಿ ಗಣಪತಿಗೆ ತುಂಬ ಇಷ್ಟವಾದಂಥ ಒಂದು ಮೋದಕ ಇದು. ಸೊ ಅದಕ್ಕೋಸ್ಕರ ನಾನು ಇದನ್ನು ಟ್ರೈ ಮಾಡಿದೆ ಮನೇಲಿ. ಬಟ್ ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡ್ತಿರೋದು ನಾನು ಸಹ, ಒಳ್ಳೆಯದಾಗಿ ಬಂದಿತ್ತು. ಇನ್ನು ಇದನ್ನೊಂದು ಕರೆಕ್ಟ್ 20 ನಿಮಿಷ ಬೇಯಿಸಿದರೆ ಸಾಕಾಗ್ತದೆ. ಸೊ ಆಫ್ಟರ್ 20 ಮಿನಿಟ್ಸ್ ನೋಡಿ ಈ ಥರ ಬಂದಿದೆ. ನಾನು ಆಗಲೇ ಹೇಳಿದಾಗೆ ಕೇಸರಿ ನೋಡಿ ಕಲರ್ ಕೂಡ ಒಳ್ಳೆ ಬಿಟ್ಟಿದೆ, ಫ್ಲೇವರ್ ಕೂಡ ಒಳ್ಳೆ ಬರ್ತಾ ಉಂಟು. ಸೊ ಇನ್ನಿದನ್ನು ಟ್ರೈ ಮಾಡುವ. ಪಕ್ಕ ನೋಡುವಾಗ ನಮಗೆ ಗಾರ್ಲಿಕ್ ಹಾಗೆ ಕಾಣ್ತದೆ, ಬೆಳ್ಳುಳ್ಳಿ ಹಾಗೆ ಕಾಣ್ತದೆ ನೋಡಲಿಕ್ಕೆ. ಸೊ ಶೇಪ್ ಕೂಡ ತುಂಬ ಚೆಂದ ಬಂದಿತ್ತು. ನೋಡಿ, ಇದನ್ನು ಓಪನ್ ಮಾಡಿ ನೋಡುವ ಈಗ. ಒಳ್ಳೆ ಬಂದಿದೆ, ಕರೆಕ್ಟ್ ಬೆಂದಿದೆ ಕೂಡ. 20 ಮಿನಿಟ್ಸಲ್ಲಿ ಬೇಯ್ತದೆ, ಸಾಕಾಗ್ತದೆ ಇಷ್ಟು. ನೋಡಿ, ತುಂಬ ಚೆಂದ ಬಂದಿದೆ. ನೀವು ಡ್ರೈ ಫ್ರೂಟ್ಸ್ ಹಾಕಿದರೆ ಇದಕ್ಕೆ ಇನ್ನೂ ಸಹ ಒಳ್ಳೆಯದಾಗ್ತದೆ. ಸೊ ಒಂದ್ಸಲ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೇನೆ. ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. Till then take care and bye.